ಆ, ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಮಳವಳ್ಳಿಯಿಂದ ನೋಡಿ ಮಹಿಳಾ ಭಕ್ತಾದಿಗಳು ಮಲೆಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಆಗಮಿಸಿರ್ತಾರೆ. ಸೊ ಏನು ಹೂವಿನ ವ್ಯಾಪಾರ ಮಾಡ್ತಕ್ಕಂಥ ಮಹಿಳಾ ಭಕ್ತಾದಿಗಳು. ಸೊ ಪ್ರತಿ ವರ್ಷ ಸರಿಸುಮಾರು ಐನೂರು, ಆರ್ನೂರು, ಏಳ್ನೂರು, ಸಾವಿರ ಜನ ಸೇರಿ ಏನು ಮಲೆಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಒಂದು ಚಿನ್ನದ ತೇರು ಎಳಿಸ್ತಕ್ಕಂಥ ಕಾರ್ಯ ಇರ್ಬೋದು, ಮತ್ತೊಂದು ಮಗದೊಂದು ಇವ್ರದೇ ಆದ ವಿಶೇಷವಾದ ಒಂದು ಪೂಜೆಗಳನ್ನ ಮಲೆಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಪ್ರತಿ ವರ್ಷ ಸಲ್ಲಿಸ್ತಾರಂತೆ. ಸೊ ಮಳವಳ್ಳಿಯಿಂದ ಬಂದಿರತಕ್ಕಂಥ ಭಕ್ತಾದಿಗಳು, ಸೊ ಇವರನ್ನ ಕುರಿತು ಇವತ್ತು ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಆ, ಮತ್ತೊಂದು ವಿಶೇಷ ಏನಪ್ಪ ಅಂದ್ರೆ, ಆ, ಈ ಒಂದು ಕಾರ್ಯಕ್ರಮ ಯಾವ ರೀತಿ ಪ್ರತಿ ವರ್ಷ ಮಾಡ್ಕೊಂಡ್ ಬಂದಿದ್ದಾರೆ, ಇದ್ರ ಸಂಬಂಧಿತ ಒಂದಷ್ಟು ಮಾಹಿತಿಯನ್ನ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬನ್ನಿ ಗುರುಗಳೇ. ಹೌದಾ, ಹೇಳಿ ಗುರುಗಳೇ, ಏನ್ ಕಾರ್ಯಕ್ರಮ ಹೇಗೆ?
ಶ್ರೀಮತಿ ಸರೋಜಮ್ಮ ಮತ್ತು ತಂಡದವರಿಂದ ಹಾಗೂ ಚನ್ನಗಿರಿ ಮತ್ತು ಎನಗಿರಿ ಶ್ರೀಮತಿ ಸರೋಜಮ್ಮ ಮತ್ತು ಚನ್ನಗಿರಿ ಹಾಗೂ ಇಂದ್ರಾಣಿಯವರ
ಸ್ವಲ್ಪ ಜೋರಾಗಿ ಹೇಳಿ ಗುರುಗಳೇ.
ಶೈಲಜಾ.
ನೇತೃತ್ವದಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ಸತತವಾಗಿ ಅನ್ನದಾನ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಬಂದಿರ್ತೀವಿ. ಇದು ಅನ್ನದಾನ ಶ್ರೇಷ್ಠವಾದ ದಾನ, ಮಹತ್ತರವಾದ ದಾನ. ಆದ್ದರಿಂದ ನಮ್ಮ ತಂಡದವರು ಆ, ಸಂಪ್ರದಾಯಕ್ಕೋಸ್ಕರ ನಾಲ್ಕಾರು ಜನಕ್ಕೆ ಅನ್ನ ಹಾಕ್ಬೇಕಂತ ಹೇಳಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಬಂದು ಎಲ್ಲರೂ ದಾನ ಮಾಡ್ತಿದ್ದಾರೆ. ಇದಕ್ಕೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಂಥ ಮಲೆ ಮಹದೇಶ್ವರ ಬೆಟ್ಟದ ಪ್ರಾಧಿಕಾರದ ಅಧಿಕಾರಿಗಳು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವ್ರಿಗೆಲ್ಲ ಧನ್ಯವಾದ ತಿಳಿಸ್ತೇನೆ ಹಾಗೂ ತಮಗೂ ಸಹ ಧನ್ಯವಾದಗಳನ್ನು ತಿಳಿಸ್ತೇನೆ ಅಂತ ಹೇಳ್ತಾ ನನ್ನ ಮಾತು.
ಸಂತೋಷ ಗುರುಗಳೇ, ಸಂತೋಷ ಸಂತೋಷ.
ಜೈ ಹಿಂದ್.
ಕಾರ್ಯಕ್ರಮ ಕಾರ್ಯಕ್ರಮ ಈ ಕಾರ್ಯಕ್ರಮ ಹಿಂದಿನ ಪೀಳಿಗೆ ಹಿರಿಯರಾದ ಶಿವಣ್ಣವ್ರು ಮಾಡ್ಕೊಯ್ತಿದ್ರು.
ಹೇಳ್ತಾಯಿ ಶಿವಣ್ಣವರು. ಹ್ಮ್
ಅದಾದ್ಮೇಲೆ ಚಂದ್ರಗಿರಿ ಚಂದ್ರು ಅನ್ನೋರು ಮಾಡ್ತಾಯಿದ್ರು ಚಂದ್ರು ಅನ್ನೋರು ಮಾಡ್ತಾಯಿದ್ರು.
ಹಾ
ಅವ್ರ ಕಾಲ ಆದ್ಮೇಲೆ ಇದನ್ನ ಮರಳಿ ಮುತ್ತೈನ ಮನೆ ಚಂದ್ರಗಿರಿ ಹೂವಿನ ವ್ಯಾಪಾರಿ ಶೈಲಜಾ ಅವರ ಕುಟುಂಬದ ತಂಡದಿಂದ ಇದನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ ನಿರಂತರವಾಗಿ. ಇದು ಮೂವತ್ತೈದು ವರ್ಷ ನಾನು ಕಂಡ ಮಟ್ಟಿಗೆ ನಾನು ಕಂಡ ಮಟ್ಟಿಗೆ ಮೂವತ್ತೈದು ವರ್ಷ ನನಗೇನೆ ಮದುವೆ ಆಗಿ ನೈನ್ಟೀನಲ್ಲಿ ಬಂದು ಅವಾಗಿಂದನೂ ಈ ಸೇವೆ ಸಲ್ಲಿಸಿದ್ದೀವಿ.
ಮೂವತ್ತೈದು ವರ್ಷ. ಓ ಅದ್ಭುತ. ಹಾ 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 ಹೌದು,
ಯಾವುದೇ ಕೊರತೆ ಇಲ್ದೇ ಐದು ದಿನ ಈ ಕ್ಷಣಕ್ಕೋಸ್ಕರ ಆಯುಷ್ಯ ಕೇಳ್ತೀವಿ ಆ ಭಗವಂತನ. ಈ ಕುಟುಂಬ ಎಲ್ಲ ಸೇರಿಕೆ ಇಲ್ಲಿ ನೆರೆದಿರುವಂಥ ಎಲ್ಲ ಸಮ್ಮುಖಕ್ಕೂ ನಿಮ್ಗಳಿಗೂ ಇದನ್ನ ಪ್ರಸಾರ ಮಾಡೋ ನಿಮ್ಮಂಥವ್ರಿಗೂ ಆ ಮಲೆ ಮಹದೇಶ್ವರ ಆಯುಷ್ಯ ಆರೋಗ್ಯ ಕೊಟ್ಟು ಮಡಗ್ಲಿ.
ಸಂತೋಷ.
ಇದೇ ರೀತಿ ಮುಂದೆ ಇನ್ನೊಬ್ರು ಇದೇ ರೀತಿ ಹುಟ್ಟಿ ಮಾಡ್ಕೊಂಡು ಹೋಗ್ಲೇನು, ನಮ್ಮ ಮುಂದಿನ ಪೀಳಿಗೆ ಇದೇ ರೀತಿ ಮಾಡ್ಕೊಂಡು ಹೋಗ್ಲೇನು ಆಸೆ ನಮಗೆ.
ಹ್ಞೂ, ಮುಂದಿನ ಪೀಳಿಗೆನೂ ಹೀಗೆ ಮಾಡಬೇಕು.
ಇದು ಬಿಟ್ರೆ ಬೇರೆ ಯಾವ ಆಸೆನೂ ಇಲ್ಲ.
ಹಾ, ಆಮೇಲೆ ಇನ್ನೊಂದಮ್ಮ, ಈಗ ನೀವು ಮಳವಳ್ಳಿಯಿಂದ ಎಲ್ಲಾರು ಮಳವಳ್ಳಿಯವ್ರ್ಯಾ?
ಹ್ಮ್ ಹೌದು, ಸುತ್ತಮುತ್ತ
ಏನ್ ನಿಮ್ಮ ಕಾಯಕ ಏನು? ಹೂವಿನ ವ್ಯಾಪಾರ. ಎಲ್ಲರೂ ಹೂವಿನ ವ್ಯಾಪಾರಿಗಳ?
ಯಾರಾದ್ರೂ ಬರ್ಬೋದು, ನಮ್ಮ ಸ್ನೇಹಿತರು ಯಾರು ಇವರೆಲ್ಲ
ಹೌದು, ಜೊತೆಗೆ ಯಾರು ಬರ್ತಾರೆ. ಹಾ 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 ಒಟ್ಟು ವ್ಯಾಪಾರಸ್ಥರು. ಅದ್ಭುತ ಅದ್ಭುತ. ಇನ್ನೇನಾರು ಹೇಳ್ತೀರಮ್ಮ ತಾಯಿ?
ಏನ ಎಲ್ಲಾ ಕುಟುಂಬ.
ಒಂದ್ಸಲ ಉಗಿ ಹಾಕಿ ಮತ್ತೆ. ಸಾಕ್ ಸಾಕ್ ಸಾಕ್. ಒಂದ್ ಡ್ಯಾನ್ಸ್ ಹಾಕ್ಬಿಡಿ ಅಮ್ಮ, ಒಂದ್ ಕುಣಿತ ಹಾಕ್ಬಿಡಿ. ಹಾಕಿ ಹಾಕಿ.
ನಾವು ಇನ್ನೊಂದು ರಿಕ್ವೆಸ್ಟು, ನಾವು ಒಂದೇ ಕಲರ್ ಸೀರೆ ಹಾಕೊಂಡು ಮೂವತ್ತೈದು ವರ್ಷದಿಂದ ಐದು ಜನ ಫ್ರೆಂಡ್ಸು ಸತತವಾಗಿ ಬರ್ತಿದೀವಿ.
ಹೇಳಿ ಅಮ್ಮ. ಹಾ ಹೌದು,
ಅದನ್ನ ನೋಡಿ ಯೂನಿಫಾರ್ಮ್ ಆಗಿ ಇನ್ನೂ ಎಲ್ಲ ಕಲ್ತ್ಕೊಂಡು ಎಲ್ಲ ಸೆಟ್ಟು ಯೂನಿಫಾರ್ಮ್ ಅಲ್ಲೇ ಬರ್ತಾರೆ.
ಈ ತರ. ಹೌದು ಹೌದು, ಎಲ್ಲ ಒಂದೇ ಒಂದೇ ತರ ಡ್ರೆಸ್ ಕೋಡ್ ಇದೆ.
ಅದು ಖುಷಿಯಿಂದ ಹಾಕತ್ತೀವಿ. ಒಂದೇ ತರ ಒಂದೇ ತರ ಯೂನಿಫಾರ್ಮ್ ಹಾಕೊಂಡು ಆ ಖುಷಿಯಿಂದ ಸಂತೋಷವಾಗಿ ಆ ಸ್ವಾಮಿನ ಮಾಡ್ತೀವಿ.
ಹೌದು, ಹಾ
ಈಗ ಹೋಗಿಕ್ಕೆ ಅಳ್ತಾ ಇದೀವಿ, ಯಾಕಂದ್ರೆ ಬೇಜಾರಾಗ್ತಾ ಇದೆ.
ಒಳ್ಳೇದಮ್ಮ. ಬೇಜಾರಾಯ್ತದೆ. ಅಯ್ಯೇ
ಇಲ್ಲಿ ಬಂದಿದೀವಿ ಸ್ವರ್ಗಕ್ಕೆ, ಅಲ್ಲಿ ಹೋಗ್ತಿದೀವಿ ನರಕಕ್ಕೆ.
ಅಯ್ಯಯ್ಯೋ, ಛೇ ಛೇ ಛೇ.
ನಮ್ಗೆ ಇನ್ನೊಂದು ಏನಂದ್ರೆ ಗೊತ್ತಾ, ನಾವು ಗ್ರೂಪ್ ಬರ್ತೀವಲ್ವಾ, ನಮ್ಗೆ ಒಂದು.
ಹಾ ಆ ಬಂಧುಗಳೇ, ನಮ್ಮ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳ ಹಿತವನ್ನ ಕಾಯ್ದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ದ್ಯಾ ದಯವಿಟ್ಟು ಯಾರು ಸಹ ಅನ್ಯತಾ ಭಾವವನ್ನ ಇಟ್ಕೊಂಬೇಡಿ ಅಂತ ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ.